ಬಿಡಿ ಬಿಡಿ ಬಿಡಿ, ಕಾನೂನು ಬದ್ಧವಾಗಿ ಬಿಡಿ ಬಿಡಿ ಬಿಡಿ.
ದೊಡ್ಡ ಕಾನೂನು ಪಂಡಿತ್
ದಯಮಾಡಿ ಪ್ರತಿ ಸರಿ ಹೇಳ್ತಾ ಇದ್ರು ಇದನ್ನೇ ಮಾಡ್ತೀರಾ. ಸೊ ಅಲ್ಲಿ ಇರ್ತದೆ, ನಮ್ಮ ಪಂಚಾಯತಿಂದಾನೇ ರೆಕಾರ್ಡ್ ಇರ್ತದೆ, ಅದಕ್ಕೆ ಸಂಬಂಧಪಟ್ಟಿದ್ದು ಏನ್ ಬೇಕೋ ಎಲ್ಲ ಕೂಡ ನೀವು ಕೇಳಿದಾಗ ಸಿಗ್ತದೆ. ಸುಮ್ಮನೆ ಅದನ್ನ ಯಾಕೆ ಎಕ್ಸ್ಪೋಸ್ ಮಾಡ್ಕೊಂಡು ಅದನ್ನ ಇದು ಮಾಡೋದಕ್ಕೆ ಹೋಗ್ತೀರಾ?
ನಾಲ್ಕೈದು ವರ್ಷದಿಂದ ಇದೇ ಸಮಸ್ಯೆ
ಆಗ ಕೆಲಸ
ಅಣ್ಣ ಹೊರಟ್ಬಿಟ್ರ?
ಕಲ್ಸಕ್ಕಾಗಲ್ಲ, ಕಲಿಸ್ತೀನಿ ನಾನು.
ಕಲ್ಸಕ್ಕಾಗಲ್ಲ, ಅದಕ್ಕೆ ಕಲ್ಸ್ಬೇಕು ನಾವು. ಅಲ್ಲ ರೀ, ಇವಾಗ ಆಗ ಕೆಲ್ಸಗಳಿಗೂ ನೀವು ಇದು ಮಾಡ್ತೀರ.
ನಾಗೇಂದ್ರ.
ಯಾಕೆ ಇವೆಲ್ಲ ಮಾಡ್ತೀರಿ? ಚರ್ಚೆ ಮಾಡ್ರಿ,
ಈ ಕಡೆ ಬರ್ರಿ.
ಅವರು ಮಾತಾಡ್ಲಿ ಬಿಡ್ರಿ,
ಚರ್ಚೆ
ಮಾಡ್ತೀವಿ. ಏನ್
ಮಾತಾಡಕ್ಕೂ
ಚರ್ಚೆಗೋಸ್ಕರ
ಅದನ್ನೇ ರೆಕಾರ್ಡ್ ಮಾಡ್ತೀವಿ?
ಕೊಡ್ತಾರಲ್ಲ ನೀವು. ರೆಕಾರ್ಡ್ ಮಾಡೋದು ಬಿಡ್ರಿ, ರೆಕಾರ್ಡ್ ಮಾಡಿ
ಚರ್ಚೆಗೋಸ್ಕರ
ಗ್ರಾಮ ಸಭೆಯಲ್ಲಿ
ಆಗಲ್ಲಮ್ಮ.
ಚರ್ಚೆಗೋಸ್ಕರನೇ ಚರ್ಚೆಗೋಸ್ಕರನೇ.
ಮಾಡ್ತಾರೆ, ರೆಕಾರ್ಡ್ ಮಾಡ್ತಾರೆ, ಮಿನಿಟ್ಸ್ ಆಗ್ತದೆ ಎಲ್ಲ ಕಡೆಗೆ.
ಅಲ್ಲ ಅಲ್ಲ, ಯಾರು ತಪ್ಪಾಗಿದ್ರೆ ಕ್ಷಮೆ ಕೇಳೋಣ, ತಪ್ಪಾಗಿದ್ರೆ
ತಪ್ಪು ಅದಲ್ಲ
ಕ್ಷಮೆ ಕೇಳಂದ್ರೆ
ಕ್ಷಮೆ ಕೇಳೋಣ.
ರೀ.
ಅಲ್ಲ ದೇವರಾಜ್, ಕ್ಷಮೆ
ತಪ್ಪ
ಈಗ ನಿಮ್ ಮನೆ ಹತ್ರ ಬಂದು ರೆಕಾರ್ಡ್ ಮಾಡ್ತೀವ ನಾವೆಲ್ಲ?
ಕೇಳಲ್ಲ ಅಂದ್ರೆ ನೀನ್ ತಿರ್ಗಾ ರೆಕಾರ್ಡ್ ಮಾಡ್ತಾ ಇದೆಯಲ್ಲ.
ಪಬ್ಲಿಕ್ ಇವೆಂಟ್ ಪಬ್ಲಿಕ್ ಇವೆಂಟ್
ಮಾಡಂಗಿಲ್ಲ ರೀ,
ಅಲ್ಲಲ್ಲ, ಪಬ್ಲಿಕ್ ಅಲ್ವಾ, ಮಾಡಬಾರ್ದು.
ಅಲ್ಲ, ಪಬ್ಲಿಕ್ ಇವೆಂಟ್ ಅಣ್ಣ,
ಮಾಡಬಾರ್ದು.
ಅಲ್ಲಲ್ಲ, ಮಾಡ್ಬೇಡ.
ಅಲ್ಲ ಅಲ್ಲ, ಪಬ್ಲಿಕ್ ಇವೆಂಟ್ ನ ರೆಕಾರ್ಡ್
ಚರ್ಚೆ ಮಾಡಿಲ್ಲಿ.
ಅಲ್ಲಲ್ಲ, ಇವಾಗ ನೀವು ತಿರ್ಗಾ ರೆಕಾರ್ಡ್ ಮಾಡ್
ಮಾಡೋದಕ್ಕೆ ಎಲ್ಲೂ ಕೂಡ ಅಬ್ಜೆಕ್ಷನ್ ಇಲ್ಲ.
ಯಾರು ಏನ್ ಸಮಸ್ಯೆ ಹೇಳು, ಚರ್ಚೆ ಮಾಡು.
ತಿರ್ಗಾ ರೆಕಾರ್ಡ್ ಮಾಡ್ತಾ ಇದೀರ. ಸಮಸ್ಯೆ ಕೇಳಪ್ಪ.
ಅಲ್ಲಿ ಯಾರನ್ನ ಹೋದ್ರೆ ಅಲ್ಲಿ ರೆಕಾರ್ಡ್ ಮಾಡೋದು.
ಅಲ್ಲಲ್ಲ, ಸಮಸ್ಯೆ ಅಲ್ಲಲ್ಲ, ಸಮಸ್ಯೆ ಸಮಸ್ಯೆ ಇದ್ರೆ ಕೇಳು.
ನಿನ್ ಮನೇಲಿ ಮಾಡ್ತೀವಿ ರೆಕಾರ್ಡ್. ಮುಟ್ಟಬಾರ್ದು. ಮುಟ್ಟ ಮುಟ್ತೀನಿ ಬಿಡು.
ನಿಮ್ಮಂತವ್ರಿಂದ ಇವಳ ಆ ಕೆಲ್ಸಗಳು ಆತ ಇಲ್ಲ. ಅಯ್ಯ,
ಮನೆ ಹಾಳ ಮತ್ತೆ ಇಂಥವ್ರನ್ನೆಲ್ಲ ಗೆಲ್ಸ್ಕೊಂಡ್ ಕುತ್ಕೊಂತೀವಿ.
ನಾವು ನೋಡ್ರಿ ಇದೇ ಮಾಡ್ತೀಯಪ್ಪ ನೀನು.
ಅಲ್ಲಲ್ಲ, ಯಾವ ನೋಡಿದ್ರು ಇದೆ ಅಲ್ಲ ನೀನು.
ಬುದ್ಧಿ ನಾನೇ ಕಳಿಸ್ತೀನಿ.
ಅಲ್ಲಲ್ಲ,
ಏನ್ ಮೊಬೈಲ್ ಪುರ್ಸೊತ್ತು
ನೋಡ್ರಿ ನಿಮ್ದು
ಯಾವ ನೋಡಿದ್ರು ಇದೆ ನೀನು. ಅಣ್ಣ,
ಏನ ನಿಂದ ಯಾವಾಗ ಮೊಬೈಲ್
ನಿಮ್ ಕೈಯಲ್ಲಿ ಆಗಲ್ಲ, ನಾನ್ ಕಲಿಸ್ತೀನಿ
ಇಲ್ಲ ಬೇಡ, ನಾವು
ಇಟ್ಕೊಂಡಿಲ್ಲ?
ಬುದ್ಧಿ.
ಕಲ್ಸಿ ಬೇಡ, ನಾವು ಕಲ್ಸಿ ಬೇಡ.
ಪ್ರತಿಯೊಂದು ಕೆಲ್ಸಕ್ಕೂ ನೀನ್ ಮೊಬೈಲ್ ಇಟ್ಕೊಂಡು ಏನ್ ಅಳ್ಳಾಡ್ತೀಯ ನೀನು?
ಅಲ್ಲಲ್ಲ, ಯಾವ ನೋಡಿದ್ರು ಇದಲ್ರಿ, ಯಾಕ್ರಿ ನೀವು?
ಎಲ್ಲ ಕೆಲಸ ಮಾಡೋರು ಹೋಗ್ಲಿ ಯಾವ್ದನ
ಎಲ್ಲ ಇದೆ ಪುರ್ಸೊತ್ತಿದ್ದದ್ದು
ಇಲ್ಲ ಕೆಲ್ಸ ಆಗ್ಲಿ. ಆ
ವೈಲ್ಡ್ ಲೈಫ್ ಆಕ್ಟ್ ತೆಗ್ಸು, ರೋಡ್ ಮಾಡ್ಸು, ಮಾಡೋದಕ್ಕೆಲ್ಲ ಅಡ್ಡ.
ಆ
ಸುತ್ತ ಮಾಡದೆ ಗುಂಡಿಗಳು ಬಿದ್ದಾವಲ್ಲಿ.
ಸ್ಕೂಲಲ್ಲಿ ಇದ್ರ ಮಾಡ್ರಿ. ಎಷ್ಟು ಕಡೆ ಅರ್ಜಿ ಕೊಟ್ಟಿರೋದು? ಏನ್ ನಾನ್ ಬಂದು ಆಟ ಆಡ್ತೇನೆ, ನಿಮ್ಮ ಮಕ್ಳು ಆಟ ಆಡ್ತಾರ?
ಏನೋ ಒಳ್ಳೆ ಕೆಲಸ ಮಾಡ್ತೀವಿ.
ಯಾವ ನೋಡ್ರಿ ಇದೇ ಬಾಳೆ ನಿಂದು. ಗ್ರಾಮ ಸಭೆ ನಾವು ಅದೇ ಮಾಡಿರೋ ಮಾಡ್ತಾ ಇರೋದು ತಪ್ಪು. ಯಾವ ನೋಡು ಗ್ರಾಮ ಸಭೆ ಒಬ್ಬ ಅಧಿಕಾರಿ ಮೇಲೆ ತರಲೆ ಕೇಳೋದೇ ನಿಂದು.
ಅಲ್ಲ, ಗ್ರಾಮ ಸಭೆಯಲ್ಲಿ ಇದೆಲ್ಲ ಮಾಡಿದ್ರೆ ಊರಾಗಿ ಕೆಲಸ ಆವಾಗ ಬೇಡವಪ್ಪ. ಇಲ್ಲ ತಂದು ಮಾಡ್ಸ್ರಿ ನೀನು.
ಸರ್, ಮಗನೇ ಅಂತಿದ್ರು ನಾಗೇಶ್ವರಣ್ಣ ಅರ್ಜಿ ಕೊಟ್ಟವಲ್ಲ, ಅದೇ ಕೊಟ್ರೆ ನಾಗೇಶ್ ಹಂಗಾರೆ ಇದು ಖಾತೆ
ಯಾರಿರ್ತಾರ?
ತಂದು ಮಾಡ್ಸ್ರಿ ನೀನು.
ಏನಂತ ಕೋರ್ಟಲ್ಲಿ ಇದೆ ಅಂತ ಈ ಖಾತೆ ಕೊಟ್ಟಿದ್ದೀರಾ?